ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಚಾರವಾಗಿ ಜಿಲ್ಲೆಯಲ್ಲಿ ಭಾರೀ ಪೈಪೋಟಿ ನಡೆದಿದೆ. ಚುನಾವಣೆಗೂ ಮುನ್ನವೇ ನಾಯಕರು ತಮ್ಮ ಅಸ್ತಿತ್ವ ಕಾಯ್ದುಕೊಳ್ಳಲು ತಯಾರಿ ನಡೆಸಿದ್ದಾರೆ. ಇವುಗಳ ಮಧ್ಯೆ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಮಾತನಾಡಿದ್ದು, ಇನ್ನೂ ಕುಸ್ತಿ ಅಖಾಡ ಇನ್ನೂ ಘೋಷಣೆಯಾಗಿಲ್ಲ, ಅಷ್ಟರಲ್ಲೇ ಕುಸ್ತಿ ತಯಾರಿ ನಡೆಸಿದ್ದಾರೆಂದು ವ್ಯಂಗ್ಯ ಮಾಡಿದ್ದಾರೆ. ಅವರು ಅಥಣಿ ಪಟ್ಟಣದಲ್ಲಿ ನಡೆದ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಂಡ ಪತ್ರಿಕಾ ದಿನಾಚರಣೆ ನಿಮಿತ್ತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಚಾರವಾಗಿ ಮಹಾರಾಷ್ಟ್ರದಲ್ಲಿ ನಡೆದ ಸಭೆ ವಿಚಾರ ಹಾಗೂ ಜಾರಕಿಹೊಳಿ ಮತ್ತು ಕತ್ತಿ ಚುನಾವಣಾ ನಿಯೋಜನೆ ಕುರಿತು ಮಾತನಾಡಿ, ಸವದಿ ಇನ್ನೂ ಚುನಾವಣೆ ಘೋಷಣೆಯಾಗಿಲ್ಲ, ಅಷ್ಟರಲ್ಲೇ ನಾನು ನೀನು ಅನ್ನೋದು ಸರಿಯಲ್ಲ. ಇನ್ನೂ ಚುನಾವಣೆ ಮುಂದಿದೆ, ಎಲ್ಲ ನಾಯಕರು ಇನ್ನೂ ಚರ್ಚೆ ಮಾಡಲಿದ್ದೇವೆ, ಚರ್ಚೆಯ ಬಳಿಕ ತೀರ್ಮಾನ ತಿಳಿಸುತ್ತೇವೆ ಎಂದು ತಿಳಿಸಿದ್ದಾರೆ.
ಅನೇಕ ಜನ ಮಹನೀಯರು ಸಹಾಯ
ಸರ್, ಮೊನ್ನೆ ಮಹಾರಾಷ್ಟ್ರದಲ್ಲಿ ಮೀಟಿಂಗ್ ಮಾಡಿದ್ರು ಬೆಂಬಲಿಗರೊಂದಿಗೆ.
ತುಂಬ ಹೃದಯದ ಅಭಿನಂದನೆಗಳನ್ನ.
ಮಹಾರಾಷ್ಟ್ರದಲ್ಲಿ ಕನೇರಿ ಒಳಗ ಮೀಟಿಂಗ್ ಆಗಿದ್ದು ನಿಜ. ಅದು DCC ಬ್ಯಾಂಕದ ಚುನಾವಣೆ ನಿಮಿತ್ತ ಅಲ್ಲ. ರಾಜ್ಯದಲ್ಲಿ ಜನಗಣತಿಯನ್ನು ಪ್ರಾರಂಭ ಇದೆ, ಜಾತಿ ಗಣತಿ, ಸಾಮಾಜಿಕ ಗಣತಿ.
ಅದೇ ರೀತಿ
ಇದ್ರ ಬಗ್ಗೆ ವೀರಶೈವ ಲಿಂಗಾಯತರು ಅಂತಕ್ಕಂಥ ಏನು ಒಂದು ಸಮುದಾಯ ಇದೆ, ಆ ಒಂದು ಜಾತಿ ಗಣತಿಯಲ್ಲಿ ಏನ್ ಬರ್ಸ್ಬೇಕು ಅಂತಕ್ಕಂಥದ್ದು ಮೂಲ ಪ್ರಶ್ನೆ ಆಗಿರ್ತದೆ.
ಕಲಾ ತಂಡದ
ಯಾಕಂತಂದ್ರೆ ಸಬ್ಕಾಸ್ಟ್ಗಳು ಭಾಳ ಇದಾವೆ, ಉಪಪಂಗಡಗಳು ಬರ್ಸ್ಬೇಕು ಅಥವಾ ಒಟ್ಟಾರೆ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು, ಏನ್ ಬರ್ಸ್ಬೇಕು ಅಂತಕ್ಕಂಥ ಒಂದು ಗಂಭೀರ ಸಭೆ ಅದು ಇಲ್ಲಿ ಆಗಿದೆ. ಮತ್ತು ದಾವಣಗೆರೆಯಲ್ಲಿ ಪಂಚಪೀಠಾಧೀಶರು ಕೂಡ ಒಂದು ಶೃಂಗ ಸಭೆಯನ್ನು ಕೂಡ ಮಾಡಿದ್ದಾರೆ. ಅಲ್ಲಿ ಕೂಡ ಚರ್ಚೆ ಇದೆ, ಅಂತಿಮ ತೀರ್ಮಾನಕ್ಕೆ ಬರಬೇಕಾಗಿದೆ. ಜಾತಿ ಗಣತಿಯಲ್ಲಿ
ಮೋಹನ್ ಪಾಟಣ್ಕರ್ ಅವರಿಗೆ
ಧರ್ಮ ಮತ್ತು ಜಾತಿ ಎರಡು ಕಾಲಂಗಳು ಬರುತ್ತೆ. ಧರ್ಮದ ಕಾಲಂದಲ್ಲಿ ಏನ್ ಬರ್ಸ್ಬೇಕು, ಜಾತಿ ಕಾಲಂದಲ್ಲಿ ಏನ್ ಬರ್ಸ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಎಲ್ಲರ ಮಧ್ಯದಲ್ಲಿದೆ.
ಚಿದಾನಂದ ಪಾಟೀಲ್ ಅವರು,
ಅದಕ್ಕೊಂದು ಕನ್ಕ್ಲೂಡಿಂಗ್ ಬರ್ಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚು ನಾವು ಚರ್ಚೆ ಮಾಡಿದೀವಿ.
ಅಧ್ಯಕ್ಷರಾಗಿರ್ತಕ್ಕಂಥ
ಇವು ಚುನಾವಣೆಗಳು ಅವು ಇವು ಇನ್ನೂ ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಯಾವುದು ತಗೊಂಡಿಲ್ಲ.
ಅವರು ಒಂದು
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಂದ ಪ್ರತಿ ಸಾರಿ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅವಿರೋಧಗಳನ್ನು ಮಾಡಿಕೊಂಡು ಅನಿವಾರ್ಯ ಆದಂತಹ ಸಂದರ್ಭದಲ್ಲಿ ಚುನಾವಣೆಗಳನ್ನ ಮಾಡಿ ಆ ಬ್ಯಾಂಕದ ಹಿತದೃಷ್ಟಿಯಿಂದ ಮತ್ತು ಬ್ಯಾಂಕದ ಏಳಿಗೆಯಾಗಿ ನಾವೆಲ್ಲರೂ ಕೂಡ್ಕೊಂಡು ಮಾಡಿರ್ತಕ್ಕಂಥ ಕೆಲಸ ಪರಂಪರೆ ನಮ್ಗೆ ಬಂದಿದೆ.
ಕೇಳ್ಕೊಳ್ತಾ ಇದ್ದೀನಿ.
ಮುಂದೂ ಕೂಡ ಅದು ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಅದು ಸಂದರ್ಭ ಇನ್ನೂ ಬಂದಿಲ್ಲ, ಕಾಲ ಪಕ್ವವಾಗಿಲ್ಲ. ಕಾಲ ಪಕ್ವವಾದಂಥ ಸಂದರ್ಭದಲ್ಲಿ ಆ ಚುನಾವಣೆ ಬಗ್ಗೆ ನಾನು ಪ್ರತಿಕ್ರಿಯೆಯನ್ನು ಕೊಡ್ತೀನಿ.
ಸರ್, ಈಗಾಗಲೇ ಯಾವ ರೀತಿ
Bureau report Mallik N Nadaf, Janata Times 7, Belagavi.